ನೀನು ರವಿ, ಸ್ವಲ್ಪ ಪ್ರಚೋದನಕಾರಿ ಭಾಷಣ ಕಡಿಮೆ ಮಾಡು.
What is the meaning of jihad ಅಂತ ಕೇಳಿದ್ರೆ ಜೆಹಾದ್ನ ಅರ್ಥ ಹೇಳುತ್ತೆ.
ಬಿಡ್ರಿ ಅದನ್ನೇ.
What Who is ಕಾಫೀರ್ ಅಂದ್ರೆ ಕಾಫೀರ್ ಅರ್ಥ ಹೇಳುತ್ತೆ. ನಿಮ್ಗೇನಂದ್ರೆ ಕಾಫೀರ್ ಅರ್ಥವನ್ನ ಕೊನೆ ಸ್ಥಾನಕ್ಕೆ ಹೋಗುತ್ತೆ.
ಈ ದೇಶದಲ್ಲಿ ಯಾರಿಗೆ ಮಾತಾಡಕ್ಕೆ ಬಿಡ್ತಾ ಇಲ್ಲ. ಇಲ್ಲಿ ಬಂದು ಬಹಳ ದೊಡ್ಡ ಅಡ್ವೊಕೇಟ್ ಮಾಡ್ತೀರಾ ನೀವು?
ಈ ನೀವು ಸರ್ಕಾರದಾಗ Lad ಅವ್ರೆ,
Today this this India is hundred fifty one ranking.
ಏಯ್,
you are ಎಲ್ಲ
sir,
ಇದು ಇದು ಬಹಳ P H D holder ಅಲ್ಲ ಇವರು.
part of the bill. This is also part of the bill.
ಮಾತಾಡ್ತಾ ಇರೋದು
ಇವರು ಪಿ ಎಚ್ ಡಿ ಹೋಲ್ಡರ್ಸ್ ಎಲ್ಲ ಮಾತಾಡಕ್ಕೆ ಬಿಲ್ ಬಗ್ಗೆ ಮಾತಾಡಕ್ಕೆ
This is also part of the bill.
ಬಿಲ್ಗೆ ಅದು ಸಂಬಂಧ ಇಲ್ಲ.
ಹೇಳಿ. In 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 if you has got any problem in the bill ಮಾತಾಡಕ್ಕೆ ಹೇಳಿ.
ಅಲ್ಲ, ಹಿಂಗೆ ಎಲ್ಲರೂ ಇದ್ರೆ ಅವ್ರ ಹೆಂಗ್ ನಡೆಸ್ಬೇಕು?
ಬಿಲ್ ಬಿಟ್ಕೊಂಡು ಬೇರೆ ಎಕ್ಸ್ಪ್ಲನೇಷನ್ ಮಾಡೋದೇನ್ ಬೇಕಾಗಿಲ್ಲ.
ಪರ್ಪಸ್ಲಿ
ಅಲ್ಲ ಸಭಾನಾಯಕರೇ, ಈ ರೀತಿ ಅವಸ್ಥೆ ನಡೆಸಿ ಹೆಂಗ್
ಇವತ್ತು
ಅಂದ್ರೆ ಸತ್ಯ ಹೇಳಿದ್ರೆ
ನಡೆಸ್ಬೇಕು ನಾವು?
ಇಲ್ಲ, ಅದಕ್ಕೆ ಗೂಗಲ್ ಇಲ್ಲ, what is speech?
ಸತ್ಯ ಹೇಳಿದ್ರೆ ಹೇಗ್ ಸಾಗುತ್ತಾ? ಏನ್ ನಾನು ಸತ್ಯ ಹೇಳಿದ್ರೆ ಹೇಗ್ ಸಾಗುತ್ತಾ?
ಸತ್ಯ ಏನಿಲ್ಲ.
ಸಂಬಂಧ ಇಲ್ಲ ವಿಷಯಗಳನ್ನು ಮಾತಾಡಿದ್ರೆ ಏನ್ ಮಾಡ್ತದೆ?
ಗೂಗಲ್ ಗೊತ್ತಾಗುತ್ತೆ. ಅಲ್ಲ, ಒಂದ್ ನಿಮಿಷ ಕೂತ್ಕೊಳ್ಳಿ.
ಏನ್ರಿ
ಎಲ್ಲ ಎಲ್ಲ ಶಾಂತಿಯುತವಾಗಿ ನಡೀತಾ
ಅಲ್ಲ
ಅದಕ್ಕೆ ನಾನು
ಇದೆ,
ಸಭಾಧ್ಯಕ್ಷ, ಒಂದ್ ನಿಮಿಷ.
ಹೇಳಿದೆ,
ಅಲ್ಲ, ಒಂದ್ ನಿಮಿಷ.
ಸರಿಯಾದ ರೀತಿಯಲ್ಲಿ ಮಾತಾಡ್ಲಿ.
ಸತ್ಯ ಹೇಳೋದನ್ನ
ಅಲ್ಲ ಅಲ್ಲ ಸಭಾಧ್ಯಕ್ಷರೇ,
ಬಿಲ್ಲಿಗೆ ಸಂಬಂಧಪಟ್ಟ ವಿಷಯ ಮಾತಾಡ್ಲಿ.
ನಿರ್ಬಂಧಿಸೋದಕ್ಕೆ ಅಧಿಕಾರ ಇಲ್ಲ.
ಅಣ್ಣ ಒಂದ್ ನಿಮಿಷ. ಅಲ್ಲ ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಒಂದ್ ನಿಮಿಷ, ಒಂದ್ ನಿಮಿಷ ಮಾತಾಡಕ್ ಬಿಡಿ.
ಸತ್ಯ ಹೇಳೋದನ್ನ ನಿರ್ಬಂಧಿಸೋದಕ್ಕೆ ಅಧಿಕಾರ ಇಲ್ಲ. ಈ ಬಿಲ್ ನಲ್ಲಿ ಸತ್ಯ ಹೇಳೋದನ್ನ ನಿರ್ಬಂಧಿಸ ಕೊಟ್ಟಿದ್ದೀರಿ. ಈ ಬಿಲ್ ಮೂಲಕ ಸತ್ಯವನ್ನ ನಿರ್ಬಂಧಿಸ ಕೊಟ್ಟಿದ್ದೀರಿ.
ನೂರ ನೂರ ಐವತ್ತೊಂದು ನೂರ ಐವತ್ತೊಂದನೇ ರ್ಯಾಂಕಿಂಗ್ ನಲ್ಲಿ ದೇಶದಲ್ಲಿ ಫ್ರೀಡಮ್ ಆಫ್ ಸ್ಪೀಚ್ ನಲ್ಲಿ.
ನೋಡಿ, ಒಂದ್ ನಿಮಿಷ ರೀ.
ಇವು ಏನ್ ಬಹಳ ದೊಡ್ಡ ಮಾತಾಡ್ತೀರಿ ಇಲ್ಲಿ ಫ್ರೀಡಮ್ ಆಫ್ ಸ್ಪೀಚ್ ಬಗ್ಗೆ? ಮತ್ತೆ ಏನ್ ಸುಮ್ನೆ ನೀವೇನು ಬೇಕಿದ್ ಮಾತಾಡ್ಬಿಡ್ಬೋದಾ?
ಈ ಕಾಯ್ದೆ ಈ ಕಾಯ್ದೆ ತಂದ ಮೇಲೆ ಕೊನೆ ಸ್ಥಾನಕ್ಕೆ ಹೋಗುತ್ತೆ.
ನೀವು ಈ ದೇಶದಲ್ಲಿ ಯಾರಿಗೆ ಮಾತಾಡಕ್ಕೆ ಬಿಡ್ತಾ ಇಲ್ಲ. ಈ ದೇಶದಲ್ಲಿ ನೀವು ಯಾರಿಗೆ ಮಾತಾಡಕ್ಕೆ ಬಿಡ್ತಾ ಇಲ್ಲ. ಇಲ್ಲಿ ಬಂದು ಬಹಳ ದೊಡ್ಡ ಅಡ್ವೊಕೇಟ್ ಮಾಡ್ತೀರಾ ನೀವು?
ಈ ನೀವು ಸರ್ಕಾರದಾಗ Lad ಅವ್ರೆ,
Today this this India is hundred fifty one ranking.
ಏಯ್
you are part of government, your ministry, your minister.
ಇಲ್ಲ, ನೂರ ಎಂಬತ್ತು ದೇಶದಲ್ಲಿ ನೂರ ಐವತ್ತೊಂದು ರ್ಯಾಂಕಿಂಗ್ ಅಲ್ಲಿ ಇದೀವಿ.
ಮಾನ್ಯ ಸಭಾಪತಿಗಳೇ,
ದೊಡ್ಡ ಫ್ರೀಡಮ್ ಆಫ್ ಸ್ಪೀಚ್ ಬಗ್ಗೆ ಇಲ್ಲಿ ಮಾತಾಡ್ತೀರಿ ನೀವು? ಈ ದೇಶದಲ್ಲಿ ಯಾರಿಗೆ ಫ್ರೀಡಮ್ ಕೊಟ್ಟಿದ್ದೀರಿ ನೀವು?
ಏ ಮತ್ತೆ ಕುತ್ಕೊಳ್ಳಮ್ಮ, ಏನ ಕೂಡ್ರಿ
ಸರ್,
ಸುಮ್ಮನೆ
ಈ
ಕೂಡಿ
ಏ ಕುತ್ಕೊಂಡ್ರಿ ನೋಡಿ, ಸುಮ್ಮನೆ ಏನ್ ಬೇಕಿದ್ದು ಏನ್ ಮಾತಾಡ್ತೀರಿ ನೀವು?
ಈ ಕಾಯ್ದೆ ಈ ಕಾಯ್ದೆ ಕುತ್ಕೊಂಡು ನೀವು ಕುತ್ಕೊಳ್ಳಿ.
ಒಂದ್ ತಾಸು ಮಾತಾಡ್ತಾ
ಅವ್ರೆ, ನಿಮ್ಮ ಈ
ಮಾನ್ಯ ಸಭಾಪತಿಗಳೇ,
ಏನು ನೂರ ಐವತ್ತೊಂದನೇ ರ್ಯಾಂಕಿಂಗ್ ಅಲ್ಲಿ ಇದೀರಿ, ನೂರ ಐವತ್ತೊಂದನೇ ರ್ಯಾಂಕಿಂಗ್ ಅಲ್ಲಿ ಇದೀರಿ ನೀವು.
ಕಾಯ್ದೆ ನಿಮ್ಮ ಈ ಕಾಯ್ದೆ ಏನು ಏನು
ಏನು ಫ್ರೀಡಮ್ ಆಫ್ ಸ್ಪೀಚ್ ಬಗ್ಗೆ ಮಾತಾಡ್ತೀರಿ ನೀವು?
ಒಂದು ನ್ಯಾಯ ನಿಮ್ಗೆ
ಏನೇನ್ ತಿಳ್ಕೊಂತಾರೆ ಇವರು? ವಾಕ್ ಸ್ವಾತಂತ್ರ್ಯವನ್ನ ಸಂವಿಧಾನ ಕೊಟ್ಟಿದೆ, ಇವರೇನ್ ಕೊಡ್ಬೇಕಾಗಿಲ್ಲ. ನಾವು ಮಾತಾಡೋದನ್ನ ತಡೆಯಕ್ಕೆ ಯಾರಿಗೂ ತಾಕತ್ತಿಲ್ಲ. ನಾವು ಸಂವಿಧಾನದ ತಳಗಡೆ ಮಾತಾಡ್ತಾ ಇರ್ತಕ್ಕಂಥದ್ದು.
ದಯವಿಟ್ಟು ಹಾಕಿ.
ನಮ್ಮ ಆಡಳಿತ ಇರೋದು ಸಂವಿಧಾನದ ತಳಗಡೆ. ಇವ್ರ ಪರ್ಮಿಷನ್
ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದಂತ ಪಾಪಿಗಳು ನೀವು.
ಇದು ಬೇಕು ಅಂತ ಮಾತಾಡ್ತಾ ಇರೋದು, ಬಿಲ್ ಪಾಸ್ ಆಗದೆ ಬೇಕು ಅಂತ ಮಾತಾಡ್ತಾ ಇರೋದು,
ಇವ್ರ ಪರ್ಮಿಷನ್ ಬೇಕಾ ನಾವು ಮಾತಾಡ್ಬೇಕಾದ್ರೆ?
ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದಂತ ಪಾಪಿಗಳು ನೀವು.
ಇದು ಬೇಕು ಅಂತಾನೆ ಮಾತಾಡ್ತಾ ಇರೋದು, ಇದು ಬೇಕು ಅಂತ ಮಾತಾಡ್ತಾ ಇರೋದು.
ಕೂಡ್ರಿ
ಸ್ವಾತಂತ್ರ್ಯನ ಕಿತ್ಕೊಂಡಂತವ್ರು
ಏನಿದು?
ಕೂಡ್ರಿ, ಒಂದ್ ನಿಮಿಷ ಕೂಡ್ರಿ, ಕೂಡಿ, ಒಂದ್ ನಿಮಿಷ ಒಂದ್ ನಿಮಿಷ
ನೀವು. ಏನು ಉದ್ದೇಶ?
ಕೂಡ್ರಿ ನೀವು, ಕೂಡ್ರಿ ಎಲ್ಲಾರು ಕೂಡ್ರಿ ಕೂಡ್ರಿ, ಕೂತ್ಕೊಳ್ಳಿ, ಒಂದ್ ನಿಮಿಷ ಒಂದ್ ಕೂಡ್ರಿ. ನೀವು ನೋಡಿ ಸಭಾನಾಯಕರೇ ಮತ್ತು ವಿರೋಧ, ಈ ತರ ನೀವು ಸದನ ನಡೆಸೋ ನಾನು ನಡ್ಸೋಕ್ಕಾಗೋದಿಲ್ಲ. ಯಾವ ಎಲ್ಲರೂ ಇವತ್ತು ಏನದಕ್ಕೆ ಈಗ ಗೌರವ ಐತಿಲ್ಲ ಸ ಇದಕ್ಕರ ಈ ಸ್ಥಾನಕ್ಕರ ಒಂದು ಏ ಕೊಡಿ, ಮಾನ ಮರ್ಯಾದೆ ಐತಿಲ್ಲ ನಿಮಗೆ. ನಾನು ಹೇಳ್ತಿದ್ದೀನಿ, ಅವ್ರು ಮಾತಾಡಿದ್ದನ್ನ ಅದಕ್ಕೆ ಅಕಸ್ಮಾತ್ ಕಡತದಿಂದ ತರಿಸ್ತೀನಿ, ಅದು ಕಡತದಿಂದ ಅಕಸ್ಮಾತ್ ಅನ್ಪಾರ್ಲಿಮೆಂಟ್ ತೆಗಿತೀನಿ, ಅದನ್ನು ಅದನ್ನ ಕಡತದಿಂದ ತೆಗಿತೀನಿ. ಇನ್ನು ನೋಡಿ ಎರಡು ನಿಮಿಷ ಮಾತಾಡಿ ಮುಗಿಸ್ತೀನಿ.
ಸರ್ ಒಂದ್ ನಿಮಿಷ ಸರ್, ಇದು ಜಿಹಾದ್ ಕಾಫಿರು ಏನ್ ಸರ್ ಇದು?
ಆಯ್ತ್ರಿ,
ಸದನ ಇದು ಜಿಹಾದ್ ಬಗ್ಗೆ ಬಿಲ್ ಅಲ್ಲಿ ಇದೆಯಾ? ಈ ಬಿಲ್ ಅಲ್ಲಿ ಜಿಹಾದ್ ಅಂತ ಇದೆಯಾ?
ಹೇಳಿದ್ನಲ್ಲ, ನಾ ಹೇಳಿದ್ನಲ್ಲ,
ಕಾಫಿರ್ ಅಂತ ಇದೆಯಾ ಇದರಲ್ಲಿ?
ಇದು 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 ಚರ್ಚೆ ಮಾಡೋ ವಿಷಯ
ನಾ ಹೇಳಿದ್ದೀನಿ, ಅರ್ಥ ಆಗ್ತಿಲ್ಲ ನಿಮ್ಗೆ.
ಅಲ್ಲ, ಜಿಹಾದ್ ಅನ್ನೋದನ್ನ ಬಿಲ್ಲಿಗೆ
ಮುಖ್ಯ ಆಯ್ತು ಹೇಳ್ರಿ.
ನಾನು ಇಂಥ ಮತಾಂತಗಳಿಲ್ಲ.
ಸಂಬಂಧನೇ ಇಲ್ಲ, ಜಿಹಾದಿಗೂ ಬಿಲ್ಲಿಗೂ ಸಂಬಂಧನೇ ಇಲ್ಲ.
ಅಲ್ಲಲ್ಲ, ನಾ ಹೇಳಕತ್ತೀನಿ, ನಾ ಹೇಳ್ತೀನಿ ನೋಡಿ.
ಮಾನ್ಯ
ಈಗ ಬಿಲ್ಲನ ಏದು ಪ್ರಚೋದನಕಾರಿ ಭಾಷಣ ಮಾಡುವಂತ ಬಿಲ್ನ ಪ್ರಚೋದನಕಾರಿ ಮಾಡಬೇಡ. ಏನು ನೀವು
ಅದನ್ನೇ ಅವ್ರು ಮಾತಾಡ್ತಾ ಇದ್ದಾರೆ. ಯಾವ್ದನ್ನ ನಿರ್ಬಂಧ ಮಾಡ್ಬೇಕಂತ ಬಿಲ್ ತಂದಿದ್ದೀವೋ ಅದೇ ಭಾಷಣ ಮಾಡ್ತಾ ಇದ್ದಾರೆ.
ಪ್ರಚೋದನಕಾರಿ ನಾವು ಮಾತಾಡ್ತಿದ್ದಾರೆ, ಪ್ರಚೋದನಕಾರಿ ಮಾತಾಡ್ತಿದ್ದಾರೆ ಅವರು.
ಯಾವ್ದನ್ನ ಪ್ರತಿಬಂಧನೆ ಮಾಡ್ಬೇಕಂತ ಹೇಳಿ
ಏನ್ರಿ
ಅವರು ಜಿಹಾದ್ ಇಲ್ಲ ಅಂದ್ರು.
ನಾವು ಬಿಲ್ ಮಾಡಿದೀವೋ ಅದನ್ನೇ ಮಾಡ್ತಾ ಇದ್ದಾರೆ.
ಹೇಳಿನಲ್ಲ ನಾನು.
ಮಾಡ್ಲಿಕ್ಕೆ, ಪ್ರಚೋದನಕಾರಿ ಮಾಡ್ಲಿಕ್ಕೆ ಮಾಡ್ತಾ ಇದ್ದಾರೆ.
ಅದನ್ನೇ ಮಾತಾಡ್ತಾ ಇದ್ದಾರೆ.
ನೀವು ಎಲ್ಲಾನು ನೋಡ್ರಿ, ವೆರಿಫೈ ಮಾಡಿ ನೋಡ್ರಿ, ಅವ್ರು ಮಾತಾಡೋರು ಸಂಬಂಧ ಇಲ್ಲ ವಿಷಯಗಳು ಮಾತಾಡ್ತಾ ಇದ್ದಾರೆ.
ಅದಕ್ಕೆ ಕಡಿವಾಣ ಹಾಕ್ಬೇಕಾಗಿದೆ. ಇಂಥ ದೇಶಭಕ್ತಿಗಳಿಗೆ ಕಡಿವಾಣ ಹಾಕ್ಬೇಕಂತಂದ್ರೆ ಈ
ಮಾನ್ಯ
ನೋಡಿ, ಏ ಕೊಡಿ ಒಂದ್ ನಿಮಿಷ.
ಬಿಲ್ ಪಾಸ್ ಆಗ್ಬೇಕು.
ಮಾನ್ಯ
ಏ ಉಮಾಪತಿ ಉಮಾಶ್ರೀ ಕೊಡಿ. ನೋಡಿ, ನಾನು ಹೇಳ್ತೀನಿ, ನೇಮ್ ಏನೈತಿ, ಅವ್ರು ಮಾತಾಡಿದಾರೆ, ನೀವು ಹೇಳಿದಿರಿ. ಅಕಸ್ಮಾತ್ ಅನ್ಪಾರ್ಲಿಮೆಂಟ್ ಹೊಡಿದ್ರೆ ಕಡತಿನ ತೆಗೆದು ಹಾಕೋ ಜವಾಬ್ದಾರಿ ನಂದು. ಮಾತಾಡಿದ್ರು ನೋಡಪ್ಪ ನೀನು ರವಿ ಸ್ವಲ್ಪ ಪ್ರಚೋದನಕಾರಿ ಭಾಷಣ ಕಡಿಮೆ ಮಾಡು.
ಅಲ್ಲ, ನಾನೀಗಲಿ ನಾನು ಹೇಳ್ತಾ ಇರೋದು
ಬಾಡು ನೋಡಿ ಮಾತಾಡಿ, ಏನ್ ಬರೇ ಇದಾತಲ್ಲ ನಿಮ್ಗೆ. ಏ ಕೊಡ್ರಿ, ಏನು ಒಂದ್ ಸ್ವಲ್ಪ ತಿಳುವಳಿಕೆ ಐತಿಲ್ಲ ನಿಮ್ಗೆ?
ಮಾನ್ಯ ಮಾನ್ಯ ಮಾನ್ಯ
ಏನಾರ ಹೇಳ್ತೀನಿ ಮಾತಾಡಿದ್ರೆ ಮಾತಾಡ್ತೀರಿ. ಆಯ್ತ್ರಿ, ಇನ್ನೇನ್ ಹೇಳ್ಬೇಕು?
ಮಾನ್ಯ ಸಭಾಪತಿಗಳೇ, ಮಾನ್ಯ ಸಭಾಪತಿಗಳೇ, ಮಾನ್ಯ ಸಭಾಪತಿಗಳೇ,
ಹೇಳಕತ್ತೀನಿ ಕೇಳಿ. ಆಯ್ತು ಆಯ್ತ್ರಿ, ಇನ್ನು ಎರಡು ನಿಮಿಷ. ಶಿವಕುಮಾರ್ ಕುತ್ಕೊಳ್ಳಿ, ಕುತ್ಕೊಳ್ಳಿ, ಕುತ್ಕೊಳ್ಳಿ.
ಮಾನ್ಯ ಸಭಾಪತಿಗಳೇ,
ನಾ ಹೊರಗೆ ಹಾಕ್ತೀನಿ ನೋಡಿ ನಿಮ್ಮನ್ನ. ಕುತ್ಕೊಳ್ತೀವಿ, ಹೊರಗೆ ಹಾಕ್ಲ, ಹುಡುಗಾಟಿಗೆ ಮಾಡ್ತೀನಿ, ಕುತ್ಕೊಳ್ಳಿ.
ಮಾನ್ಯ ಸಭಾಪತಿಗಳೇ,
ಏನ್ ಕಿಮ್ಮತ್ ಐತ್ರಿ ನಿಮ್ಗೆಲ್ಲ?
ನಾನು ನಾನು ಹೇಳಿ ನಾನು ಹೇಳಲಿಕ್ಕೆ ಹೊರಟಿದ್ದು ಪ್ರಜಾಪ್ರಭುತ್ವ ಸತ್ಯದ ಪ್ರತಿಪಾದನೆಗೆ ವಿರುದ್ಧ ಆಗಬಾರ್ದು.
ಆಯ್ತ್ರಿ, ಮುಗಿಸ್ತೀರಿತಲ್ಲ ನೀವು? ಆಯ್ತು, ಮುಗಿಸಿ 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 ಸಾಕು. ಎಟ್ ನೋಡಿ.